ರೈತರ ಮೇಲೆ ಆಂಧ್ರ ಸರ್ಕಾರಕ್ಕಿರುವ ಇಚ್ಛಾಶಕ್ತಿ, ರೈತರ ಮೇಲೆ ಆಂಧ್ರ ಸರ್ಕಾರಕ್ಕಿರುವ ಇಚ್ಛಾಶಕ್ತಿ ನಮ್ಮ ಕರ್ನಾಟಕದ ಸರ್ಕಾರಕ್ಕಿಲ್ಲ, ನಮ್ಮ ಕರ್ನಾಟಕದ ಸರ್ಕಾರಕ್ಕಿಲ್ಲ. ಸಂಬಂಧಪಟ್ಟ ಉಸ್ತುವಾರಿ ಸಚಿವರೇ, ಎಲ್ಲಿದ್ದೀರಾ? ಜಿಲ್ಲಾದ್ಯಂತ ಮಾವು ಹಾಗೂ ಟೊಮೊಟೊ ಬೆಳೆಗಾರರು ಬೆಲೆ ಇಲ್ಲದೆ, ಬೆಲೆ ಕುಸಿತದಿಂದ ಕಂಗಾಲಾಗಿ, ಹಾಕಿದ ಬಂಡವಾಳ ಕೈಗೆ ಸಿಗದೆ ಸಂಕಷ್ಟದಲ್ಲಿರುವ ಮಾವು ಹಾಗೂ ಟೊಮೊಟೊ ಬೆಳೆಗಾರರನ್ನು ರಕ್ಷಣೆ ಮಾಡುವಲ್ಲಿ ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರವಿರ್ಬೋದು, ನೊಂದ ರೈತರ ಪರ ಧ್ವನಿ ಇಲ್ಲದಂತಹ ಕೋಮಾ ಸ್ಥಿತಿಯಲ್ಲಿರುವಂತಹ ರೋಗಿಯಂತಾಗಿರುವುದು ದುರದೃಷ್ಟಕರವಾಗಿದೆ. ಯಾಕಂದರೆ 5 ವರ್ಷಗಳಿಂದ ಟೊಮಾಟೊಗೆ ಬಾಧಿಸುತ್ತಿದ್ದಂತಹ ರೋಗಗಳ ನಿಯಂತ್ರಣವಿಲ್ಲದೆ ಏನು ಗಿನ್ನಿಸ್ ದಾಖಲೆಯ ಬೆಲೆಗೆ ಏನು ಮಾರಾಟವಾಗಿತ್ತು. ಆದರೆ ಈ ತರಿ ಉತ್ತಮವಾದ ಬೆಳೆ ಬಂದೈತೆ, ಬೆಲೆ ಇಲ್ಲ ಮಾರುಕಟ್ಟೆಯಲ್ಲಿ. ಸಂಪೂರ್ಣವಾಗಿ ನೋ ಸೇಲಿಂದ 300 ರೂಪಾಯಿ ಹೋಗ್ತಾ ಇದೆ. ಹಾಕಿದ ಬಂಡವಾಳ ಅಲ್ಲ, ಕೂಲಿ ಸಹ ಬರ್ತಾ ಇಲ್ಲ. ಇನ್ನು ಮಾವು ಏನು ಬಹು ನಿರೀಕ್ಷೆಯಲ್ಲಿತ್ತು, ಯಾಕಂದರೆ ಮಳೆ ಬಿದ್ದಿದ್ದಕ್ಕೆ ಮಾವೆಲ್ಲ ಉದುರೋಗಿದೆ, ಅಲ್ಪ ಸ್ವಲ್ಪ ಫಸಲಿತ್ತು. ನಮಗೆ ಇವತ್ತು 50ರಿಂದ 60 ಸಾವಿರ ರೂಪಾಯಿ ಪ್ರತಿ ಟನ್ಗೆ ಸಿಗ್ತದಂತ ನಿರೀಕ್ಷೆ ಇದ್ದಂಥ ಮಾವು ಬೆಳೆಗಾರರ ಮೇಲೆ ಬೆಲೆ ಕುಸಿತದ ಹೊಡೆತ ತಲೆ ಮೇಲೆ ಕಲ್ಲಾಕಿದಂಥ ಪರಿಸ್ಥಿತಿ ಇದೆ. ಅದರ ಜೊತೆಗೆ ಇವತ್ತು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲೂ 6 ತಾಲೂಕಿನ ಜನಪ್ರತಿನಿಧಿ ಇರ್ಬೋದು, ಮಾವು ಮಾರುಕಟ್ಟೆಯಲ್ಲಿ ಮಾವು ಬೆಳೆಗಾರರ ಪರಿಸ್ಥಿತಿ ಏನಿದೆ, ಇನ್ನು ಟೊಮಾಟೊ ಬೆಳೆದಂಥ ಟೊಮಾಟೊ ಬೆಳೆಗಾರರ ಪರಿಸ್ಥಿತಿ ಏನಿದೆ, ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವರು ಸೂಚನೆ ನೀಡಿ ಎಲ್ಲ ಜಿಲ್ಲೆಯ ಮಾವು ಮತ್ತು ಟೊಮಾಟೊ ಬೆಳೆಗಾರರ ಬೆಳೆ ನಷ್ಟ ಎಷ್ಟಾಗಿದೆ, ಫಸಲು ಎಷ್ಟು ಬಂದಿದೆ, ಮಾರುಕಟ್ಟೆಯಲ್ಲಿ ಬೆಲೆ ಎಷ್ಟಿದೆ ಅಂತೇಳಿ ಸಂಪೂರ್ಣ ವರದಿ ತರಿಸಿಕೊಂಡು ಸರ್ಕಾರದ ಮೇಲೆ ಒತ್ತಡ ಹಾಕಿ ಕನಿಷ್ಠ ಪ್ರತಿ ಕೆ ಜಿಗೆ 10 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರಾದರೂ ಸಹ ಏನು ಸಂಕಷ್ಟದಲ್ಲಿ ರೈತರನ್ನು ರಕ್ಷಣೆ ಮಾಡಬಹುದಾಗಿತ್ತು. ಆದರೆ ಆಂಧ್ರ ಸರ್ಕಾರಕ್ಕಿರುವ ಈ ರೈತರ ಮೇಲೆ ಆಂಧ್ರ ಸರ್ಕಾರಕ್ಕಿರುವ ಇಚ್ಛಾಶಕ್ತಿ ನಮ್ಮ ಕರ್ನಾಟಕದ ಸರ್ಕಾರಕ್ಕಿಲ್ಲ. ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಅಲ್ಲಿ 12,000 ರೂಪಾಯಿ ಕೊಟ್ಟಿರೋ ಮಾವಿಗೆ, ಇಲ್ಲಿ ಅಟ್ಲೀಸ್ಟು ಕನಿಷ್ಠ 1 ರೂಪಾಯಿಯನ್ನು ಬೇಡ, ಅದು ಕೊಡದೇ ಇರೋ ಪರವಾಗಿಲ್ಲ, ಅಲ್ಲಿ ಹೋಗ್ಬಿಟ್ಟು ಏನಾಗಿದೆ ಪರಿಸ್ಥಿತಿ ಅಂತ ಅವಲೋಕನ ಮಾಡುವಂತಹ ಜನಪ್ರತಿನಿಧಿಗಳಿಲ್ಲದೆ ಅವರು ಕೋಮಾಸಲ್ಲಿರುವಂತಹ ರೋಗಿಯಂತಾಗಿ ಏನು ಬಾಯಿದ್ರೂ ಮಾತಾಡದಂಥ ಮೂಕರಾಗಿ ಕಿವುಡ್ರಾಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ಯಾವ ಲೆಕ್ಕ ಕೇಳ್ತಾ ಇದ್ದಾರೆ. ನಾವು ಈ ಕೂಡಲೇ ಸಂಬಂಧಪಟ್ಟ ಉಸ್ತುವಾರಿ ಸಚಿವರೇ, ಎಲ್ಲಿದ್ದೀರಾ, ಬನ್ನಿ, ಕೋಲಾರ ಜಿಲ್ಲೆಗೆ ಬನ್ನಿ, ಒಂದು KDP ಸಭೆ ಮಾಡಿ, ಎಲ್ಲ ಅಧಿಕಾರಿಗಳನ್ನು ರೈತರ ಸಂಪರ್ಕ, ರೈತರ ಒಂದು ಸಭೆ ಮಾಡಿ ಮಾವು ಮತ್ತು ಟೊಮೊಟೊ ಬೆಳೆಗಾರರ ರಕ್ಷಣೆಗೆ ಏನಾಗಿದೆ ಪರಿಸ್ಥಿತಿ ಅಂತ ಅವಲೋಕನ ಮಾಡಿಕೊಂಡು ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾವೆ. ಪ್ರತಿ ಕೆಜಿ ಟೊಮೊಟೊಗೆ 10 ರೂಪಾಯಿ ಮತ್ತು ಮಾವಿಗೆ 15 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡುವ ಮುಖಾಂತರ ಸರ್ಕಾರ ರೈತ ಪರ ನಿಲ್ಲಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಟೊಮೊಟೊ ಮತ್ತು ಮಾವು ಬೆಳೆಗಾರರ ಒಂದು ರಕ್ಷಣೆಗೆ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು, ಸರ್ಕಾರ ನಿಲ್ಲದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ನಿಮ್ಮ ಯಾವುದೇ ಸಭೆ ಸಮಾರಂಭಗಳಿಗೆ ಟೊಮೊಟೊ ಮತ್ತು ಮಾವಿನ ರಸವನ್ನು ಮುಖಕ್ಕೆ ಚೆಲ್ಲುವ ಹೋರಾಟವನ್ನು ಮಾಡುವ ಎಚ್ಚರಿಕೆ ನೀಡ್ತಾ ಇದ್ದೀವಿ.